ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ನಾವು ಮ್ಯಾಥ್ಸ್ನಲ್ಲಿ ಚಾಪ್ಟರ್ 3, 6ನೇ ತರಗತಿಯ ಚಾಪ್ಟರ್ 3 ಇಲ್ಲಿಗೆ ಬಿಟ್ಟಿದ್ವಿ. ಒಂಬತ್ತನೇದು ನಡುವೆ ಒಂಬತ್ತನೇದು ಕ್ವಶನ್ ಐತೆ ನೋಡ್ರಿ, ಅಲ್ಲಿಗೆ ಅದನ್ನು ಮಾಡಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ ಅಂತ ಹೇಳಿದ್ದೆ. ಯಾರೂ ಒಬ್ರು ತಿಳಿಸಿಲ್ಲ, ಆದ್ರೂ ಕೂಡ ನಾನು ಇವತ್ತು ತಿಳಿಸ್ಕೊಡ್ತೀನಿ. ನಡುವೆ ಅವಿಭಾಜ್ಯ ಸಂಖ್ಯೆ ಇಲ್ಲದಂತೆ 100ರೊಳಗಿನ 7 ಅನುಕ್ರಮ ಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ. ಇಲ್ಲಿ ಮ್ಯಾಲೊಂದು ಟೇಬಲ್ ಕೊಟ್ಟಾರ ನೋಡ್ರಿ, ಅದನ್ನು ಅಬ್ಸರ್ವ್ ಮಾಡಿರಿ. ಈ ರೀತಿಯಾದಂತಹ ಟೇಬಲ್ ಐತಿ, 8ನೇ ಪೇಜ್ ಒಳಗೈತಿ. ಇಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ಕ್ರಾಸ್ ಆಗಿ ಏನು ಗುಂಡ್ಲೆ ಚಿಹ್ನೆ ಹಾಕೈತಲ್ಲ, ಗುಣಲಬ್ಧದ ಚಿಹ್ನೆ, ಅವೆಲ್ಲ ಏನವು ಭಾಜ್ಯ ಸಂಖ್ಯೆಗಳು. ಒಂದನ್ನು ಬಿಟ್ಟು ಉಳ್ಕಿದೆಲ್ಲ ಭಾಜ್ಯ ಸಂಖ್ಯೆಗಳದಾವು. ಅವ್ರ ಕ್ವೆಶನ್ ಕೇಳಿದ್ದೇನಂದ್ರೆ ಕಂಟಿನ್ಯೂ ಆಗಿ 7 ಭಾಜ್ಯ ಸಂಖ್ಯೆಗಳು ಬರಬೇಕು. ಈಗ 2, 3, 5, 7 ಇವೆಲ್ಲ ಏನಿವು ಅವಿಭಾಜ್ಯ ಸಂಖ್ಯೆಗಳು. ಈ ಕ್ರಾಸ್ ಏನು ಹಾಕೈತ್ಲ ಚಿಹ್ನ, ಸೈನ್ ಏನು ಹಾಕೈತ್ಲ ನಂಬರ್ಗಳ ಮೇಲೆ, ಅವೆಲ್ಲ ಭಾಜ್ಯ ಸಂಖ್ಯೆಗಳು. ಅವು ಕಂಟಿನ್ಯೂ ಆಗಿ ಎಲ್ಲಿನೂ ಮಿಡ್ಡಲ್ಲ ಅವಿಭಾಜ್ಯ ಸಂಖ್ಯೆ ಬರಬಾರ್ದು. ಅಂಥವು 7 ಸಂಖ್ಯೆ ಯಾವುದಂದ್ರೆ ಇಲ್ಲ ಐತೆ ನೋಡ್ರಿ, 90, 91, 92, 93, 94, 95, 96. ಇವು ಕಂಟಿನ್ಯೂ ಆಗಿರುವಂತಹ 7 ಭಾಜ್ಯ ಸಂಖ್ಯೆಗಳು. 100ರ ಒಳಗಿನ ಕೇಳ್ಯಾರ, ಇವು 100ರ ಒಳಗಿರುವಂತಹ 7 ಕಂಟಿನ್ಯೂ ಆಗಿರುವಂತಹ ಭಾಜ್ಯ ಸಂಖ್ಯೆಗಳು. ಮಿಡಲಲ್ಲಿ ಯಾವುದೂ ಬಂದಿಲ್ಲ ಅಲ್ಲಿ ಅವಿಭಾಜ್ಯ ಸಂಖ್ಯೆ. ಇಲ್ಲಿ ನೋಡ್ರಿ, 90, 91, 92, 93, 94, 95, 96 ಇವೇ ನೀವು ಭಾಜ್ಯ ಸಂಖ್ಯೆಗಳು ಕಂಟಿನ್ಯೂ ಆಗಿ 7. ಅವ್ರು ಕೇಳಿದ್ದು ಇದೇ ಪ್ರಶ್ನೆ ಅದ. 100ರ ನಡುವೆ ಅವಿಭಾಜ್ಯ ಸಂಖ್ಯೆ ಇಲ್ಲದಂತೆ 100ರೊಳಗಿನ 7 ಅನುಕ್ರಮ ಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ ಅಂತ ಕೊಟ್ಟಾರ. ಈ ರೀತಿ ನೀವು ಕೇಳಿದ ಕ್ವಶನಿಗೆ ಕರೆಕ್ಟ್ ಅರ್ಥ ಮಾಡಿಕೊಂಡು ಮಾಡಬೇಕು. ಇದನ್ನು ಹೇಳಬೇಕಾಗಿತ್ತು, ಯಾರೂ ಒಬ್ರು ಕಮೆಂಟ್ ಮಾಡಲೇ ಇಲ್ಲ. ಕೆಳಗಿನ ಸಂಖ್ಯೆಗಳನ್ನು 10th one ನೋಡ್ರಿ, ಕೆಳಗಿನ ಸಂಖ್ಯೆಗಳನ್ನು 3 ಬೆಸ ಅವಿಭಾಜ್ಯ ಸಂಖ್ಯೆಗಳ ಮೊತ್ತವಾಗಿ ವ್ಯಕ್ತಪಡಿಸಿ. 3 ಬೆಸ ಅವಿಭಾಜ್ಯ ಸಂಖ್ಯೆಗಳು ಆಲ್ರೆಡಿ ನಾನು ಒಂದು ಇದು ಹೇಳಿದ್ದೆ, ಇಲ್ಲ ಐತೆ ನೋಡ್ರಿ, 8th one ಐತಿ. ಕೆಳಗಿನವುಗಳಲ್ಲಿ ಯಾವ ಅವಿಭಾಜ್ಯ ಸಂಖ್ಯೆ ಇದಲ್ಲ, ಇಲ್ಲ ಐತೆ ನೋಡ್ರಿ. 6th one ಐತೆ ನೋಡ್ರಿ. ಮುಂದೆ ನೀಡಿರುವ ಸಂಖ್ಯೆಗಳನ್ನು 2 ಬೆಸ ಅವಿಭಾಜ್ಯ ಸಂಖ್ಯೆಗಳ ಮೊತ್ತವಾಗಿ ಬರೆಯಿರಿ ಅಂತ ಹೇಳಿದರು. ಆದರೆ ಇಲ್ಲೇನು ಕೊಟ್ಟಾರ ಈಗ ಅದೇ ಟೈಪೇ ಐತಿ. ಕೆಳಗಿನ ಸಂಖ್ಯೆಗಳನ್ನು 3 ಬೆಸ ಅವಿಭಾಜ್ಯ ಸಂಖ್ಯೆಗಳ ಮೊತ್ತವಾಗಿ ವ್ಯಕ್ತಪಡಿಸಿ ಅಂತ ಹೇಳ್ಯಾರ. ಈಗ ಒಂದು ಯಾವ್ದಾರ ಎಕ್ಸಾಂಪಲ್ ತೊಗೊಂಡು ನಿಮಗೆ ಹೇಳ್ತೀನಿ, ಉಳ್ಕಿದೆಲ್ಲ ನೀವೇ ಮಾಡ್ಕೋಬೇಕು.
ನಾನು ಒಂದು ಯಾವ್ದಾರ ಸಂಖ್ಯೆ ತೊಗೊಂಡು ಹೇಳ್ಕೊಡ್ತೀನಿ. ನಾನೀಗ 31 ತೊಗೋತೀನಿ. ಸೆಕೆಂಡ್ ಒನ್ ಐತಲ್ಲ, ಅದನ್ನು ತೊಗೋತೀನಿ. 31 ಐತಿ. ಇದರಲ್ಲಿ ನಾ ಫಸ್ಟಿಗೆ 11 ತೊಗೋತೀನಿ, ಪ್ಲಸ್ 13 ಪ್ಲಸ್ 7. ಈ ಮೂರು ಕೂಡ ಅವಿಭಾಜ್ಯ ಸಂಖ್ಯೆಗಳು. 11, 13, 7, ಇವು ಮೂರನ್ನು ಕೂಡಿಸಿದಾಗ ಮೊತ್ತ 31 ಬರ್ತೈತಿ. ಮೂರು ಅವಿಭಾಜ್ಯ ಸಂಖ್ಯೆಗಳ ಮೊತ್ತ 31 ಆಗಿರಬೇಕು ಅಂತ ಅರ್ಥ ಇದ್ರದ್ದು. ಅದೇ ರೀತಿಯಾಗಿ 53, 61, 21 ಮಾಡಿ ನೀವು ಪ್ರಾಕ್ಟೀಸ್ ಮಾಡ್ಕೊರಿ. ಇಲ್ಲ ಅಂದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸಿದ್ರಂತೂ ಭಾಳ ಬೆಟ್ರು. ನೆಕ್ಸ್ಟ್ 11, ಮೊತ್ತವು 5ರಿಂದ ಭಾಗವಾಗುವ 20ರೊಳಗಿನ 5 ಜೊತೆ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ. ಮೊತ್ತವು 5ರಿಂದ ಭಾಗವಾಗುವ 20ರೊಳಗಿನ 5 ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ. ಈಗ ನೋಡ್ರಿ, ಸುಳಿವು ಕೊಟ್ಟಾರ. 3 ಒಂದು ಅವಿಭಾಜ್ಯ ಸಂಖ್ಯೆ, 7 ಕೂಡ ಒಂದು ಅವಿಭಾಜ್ಯ ಸಂಖ್ಯೆ, ಅವುಗಳ ಮೊತ್ತ 10. ಈ ರೀತಿಯಾಗಿ ಬಂದ ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಅದು 5ರಿಂದ ಭಾಗವಾಗಬೇಕು. 20ರೊಳಗಿನ 5 ಜೊತೆ 20ರೊಳಗೆ ಇರಬೇಕು ಅವು ಸಂಖ್ಯೆಗಳು, ಆ ರೀತಿ ಇರಬೇಕು. 5ರಿಂದ ಭಾಗವಾಗಬೇಕು. ಯಾವ್ಯಾವ ನೋಡೋಣ. ಈಗಂತೂ 3 ಮತ್ತು 7 ಸೇರಿಸಿ 10 ಮಾಡ್ಯಾರ. ಈಗ ನೋಡ್ರಿ, ಯಾವ್ಯಾವ ಮೊದಲು ಅವಿಭಾಜ್ಯ ಸಂಖ್ಯೆಗಳದಾವ ನೋಡ್ಕೊರಿ, ಅದನ್ನು ಮೊತ್ತ ಮಾಡೋಣ ಅಂತ. ಈಗ 2, 3, 5, 7, 7 ಕೂಡ ಅವಿಭಾಜ್ಯ ಸಂಖ್ಯೆ. 11, 13, 17, 19, ಇಷ್ಟೇನದಾವಲ್ಲ ಇವು ಅವಿಭಾಜ್ಯ ಸಂಖ್ಯೆಗಳು. ಯಾವುಗಳನ್ನು ಕೂಡಿದಾಗ ಮೊತ್ತ 5ರಿಂದ ಭಾಗ ಹಾಕ್ತೈತಿ ನೋಡೋಣ. ಈಗ ಇವೆರಡು ಕೂಡಿಸ್ರಿ, 30 ಆಕ್ಕೈತಿ. 13 ಮತ್ತು 7, ಒಂದನೇದು ಯಾವುದು? 13 ಮತ್ತು 7, 13 ಪ್ಲಸ್ 13 ಮತ್ತು 7 ಅಲ್ಲ, 13 ಪ್ಲಸ್ 17. ಆಮೇಲೆ ಇಲ್ಲಿ ಇನ್ನೊಂದು 3 ಪ್ಲಸ್ 17, ಅದನ್ನು ಕೂಡ ಆಗ್ತೈತಿ. 13 ಪ್ಲಸ್ 7 ಅದನ್ನು ಕೂಡ 20 ಆಕೈತಿ, ಅದನ್ನು ಕೂಡ 20ರಿಂದ ಭಾಗ ಹೋಗ್ತೈತಿ. ಆಮೇಲೆ ಇನ್ನೊಂದು 11 ಮತ್ತು 19 ಸೇರಿಸಿದಾಗ ಎಷ್ಟಾಗ್ತೈತಿ? 30 ಆಕೈತಿ ಇದನ್ನು ಕೂಡ. ಈ ರೀತಿಯಾಗಿ ಒಂದು 4-5 ನೀವು ಪ್ರಾಕ್ಟೀಸ್ ಮಾಡ್ಕೊರಿ. ಎಕ್ಸಾಮ್ನಾಗ ಕೇಳ್ಬೋದು, ಹೇಳೋಕ್ಕಾಗಲ್ಲ. ಯಾವ ರೀತಿ ಕ್ವಶನ್ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ ಈಗ ನಮಗೆ. ಈಗ ಹೊಸ TET ಬೇರೆ, ಸ್ವಲ್ಪ ಟಫಾಗಿ ಕೇಳಾಕ್ತಾರೆ ಈ ಸರ್ತಿ. ಲಾಸ್ಟ್ ಟೈಮ್ TETನೂ ಕೂಡ ಸ್ವಲ್ಪ ಟಫ್ನೇ ಇತ್ತು. ಮತ್ತು ಈ ಸರ್ತಿ ಆನ್ಲೈನ್ ಐತಿ, ಸ್ವಲ್ಪ ಹೆಚ್ಚು ಪ್ರಾಕ್ಟೀಸ್ ಮಾಡಿರಿ. ಎಲ್ಲ ಪ್ರತಿಯೊಂದನ್ನು ನಾವು ಪ್ರಾಕ್ಟೀಸ್ ಮಾಡ್ಕೋತಾನೇ ಇರಬೇಕು. ಈ ರೀತಿ ಮಾಡಿದಾಗ ನಿಮಗೆ ಎಕ್ಸಾಮ್ ಟೈಮ್ನಾಗ ಪಟ್ನೆ ನೆನಪಿಗೆ ಬರ್ತದೆ, ಹಾಂ ಇದು ಮಾಡಿದ್ವಲ್ಲ ಅಂಥೇಳಿ. ಈ ರೀತಿ ಕೇಳ್ಬೋದು, ಅದ್ರೊಳಗೆ ಏನೈತಿ ಕೇಳ್ತಾರೆ ಈ ರೀತಿಯಾಗಿ. ನೆಕ್ಸ್ಟ್, ಬಿಟ್ಟ ಸ್ಥಳ ತುಂಬಿರಿ. ಕೇವಲ 2 ಅಪವರ್ತನಗಳನ್ನು ಹೊಂದಿರುವ ಸಂಖ್ಯೆಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಕೇವಲ 2 ಅಪವರ್ತನಗಳನ್ನು ಹೊಂದಿರುವ ಸಂಖ್ಯೆಗಳನ್ನು ಅವಿಭಾಜ್ಯ ಸಂಖ್ಯೆಗಳು ಎಂದು ಕರೆಯುತ್ತಾರೆ. 1 ಮತ್ತು ತನ್ನಿಂದ ಅಷ್ಟೇ ಭಾಗ ಹೋಗ್ತೈತಿ ನಿಶೇಷವಾಗಿ. ಫಾರ್ ಎಕ್ಸಾಂಪಲ್ 7 7 1 7 7, 7 1 7, ಇವೆರಡರಿಂದನೇ ಹೋಗ್ತೈತಿ, ನಿಶೇಷವಾಗಿ ಭಾಗ ಹೋಗ್ತಾವೆ. ಅದಕ್ಕೋಸ್ಕರ ಅಂಥ ಸಂಖ್ಯೆಗಳನ್ನು ಕೇವಲ ಎರಡೇ ಅಪವರ್ತನಗಳನ್ನು ಹೊಂದಿರುವಂತಹ ಸಂಖ್ಯೆಯನ್ನು ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಬಿ ಅಂತ. ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರುವ ಸಂಖ್ಯೆಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಅವುಗಳನ್ನು ಭಾಜ್ಯ ಸಂಖ್ಯೆಗಳು ಅಂತ ಕರೀತಾರೆ. ಸಂಖ್ಯೆ 1 ಡ್ಯಾಶ್ ಸಂಖ್ಯೆಯೂ ಅಲ್ಲ, ಡ್ಯಾಶ್ ಸಂಖ್ಯೆಯೂ ಅಲ್ಲ. ಅದು ಭಾಜ್ಯ ಸಂಖ್ಯೆನೂ ಅಲ್ಲ, ಅವಿಭಾಜ್ಯ ಸಂಖ್ಯೆನೂ ಅಲ್ಲ ಅದು. ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ, ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ 2. 2 ಅತ್ಯಂತ ಚಿಕ್ಕ ಮತ್ತು ಸಮ ಅವಿಭಾಜ್ಯ ಸಂಖ್ಯೆ, ಅದೊಂದೇ ಇರುವಂಥದ್ದು. ಈವನ್ ಇರುವಂತಹ ಒಂದು ಅವಿಭಾಜ್ಯ ಸಂಖ್ಯೆ ಅಂದರೆ ಒನ್ ಆ್ಯಂಡ್ ಓನ್ಲಿ 2. ಎರಡನ್ನು ಬಿಟ್ಟರೆ ಉಳ್ಕಿದ್ದೆಲ್ಲ ಬೆಸ ಸಂಖ್ಯೆಗಳೇ ಅದಾವ ಅವಿಭಾಜ್ಯ ಸಂಖ್ಯೆ ಒಳಗೆ. 2 ಮಾತ್ರ ಸಮ ಸಂಖ್ಯೆ ಇರುವಂತಹ ಅವಿಭಾಜ್ಯ ಸಂಖ್ಯೆ. ಅತ್ಯಂತ ಚಿಕ್ಕ ಭಾಜ್ಯ ಸಂಖ್ಯೆ, ಅತ್ಯಂತ ಚಿಕ್ಕ ಭಾಜ್ಯ ಸಂಖ್ಯೆ ಅಂತಂದ್ರೆ 4. 4 ಏನಾಕೈತಿ? ಅತ್ಯಂತ ಚಿಕ್ಕ ಭಾಜ್ಯ ಸಂಖ್ಯೆ. ಅತ್ಯಂತ ಚಿಕ್ಕ ಸಮಸಂಖ್ಯೆ ಕೇಳಾರ, ಅತ್ಯಂತ ಚಿಕ್ಕ ಸಮಸಂಖ್ಯೆ 2. ನೆಕ್ಸ್ಟ್ ನೋಡ್ರಿ, ಸಂಖ್ಯೆಗಳ ಭಾಗವಾಗುವಿಕೆಗೆ ಪರೀಕ್ಷೆಗಳು ಅಂತ ಕೊಟ್ಟಾರ. ಅಂದ್ರೆ ಈಗ ಒಂದು ದೊಡ್ಡ ಸಂಖ್ಯೆಯನ್ನು ನಾವು ಭಾಗಿಸ್ಬೇಕು ಅಂತಂದ್ರೆ ಈಗ 2, 3, 4, 5, 6, 8, 9, 10 ಅಥವಾ 11ರಿಂದ ಭಾಗಿಸ್ಬೇಕು ಅಂತಂದ್ರೆ ದೊಡ್ಡ ದೊಡ್ಡ ಸಂಖ್ಯೆಗಳನ್ನು ಈಸಿಯಾಗಿ ಯಾವ ರೀತಿಯಾಗಿ ಟ್ರಿಕ್ಸ್ಗಳನ್ನು ಯೂಸ್ ಮಾಡ್ಬೋದು, ಇದು ಭಾಗ ಹೋಗ್ತೈತಿ ಅನ್ನೋಕೆ ಈಗ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋಗೋಣ. 10ರಿಂದ ಭಾಗವಾಗುವಿಕೆ. ಮೊದಲ 10ರಿಂದ ಯಾವ ರೀತಿಯಾಗಿ ಭಾಗ ಆಗ್ತೈತಿ ನೋಡೋಣ. ಚಾರು 10ರ ಗುಣಕಗಳನ್ನು ಇವೆ, ಇದೇನು ಓದೋದು ಬೇಡ. 10ರಿಂದ ಆರಾಮಾಗಿ ನಮಗೆ ಗೊತ್ತಾಗ್ತೈತಿ, ಅದನ್ನು ಭಾಳ ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. ಎಷ್ಟೇ ದೊಡ್ಡ ಸಂಖ್ಯೆ ಕೊಟ್ರೂ ಕೂಡ ಕೊನೆಯಲ್ಲಿ ಒಂದು 0 ಇತ್ತು, ಬಿಡಿ ಸ್ಥಾನದೊಳಗೆ 0 ಇತ್ತಂದ್ರೆ ಆರಾಮಾಗಿ 10ರಿಂದ ಆ ಸಂಖ್ಯೆ ಭಾಗ ಹೋಗ್ತೈತಿ. ಇಷ್ಟು ಗೊತ್ತಿದ್ರೆ ಸಾಕು. ಇನ್ನು 5ರಿಂದ ಭಾಗವಾಗುವಿಕೆ ನೋಡೋಣ. ಹೆಚ್ಚು ಗೊತ್ತಿದ್ದದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡೋದು ಬೇಡ, ಗೊತ್ತಿರಲಾರ್ದ್ರ ಬಗ್ಗೆ ಟೈಮ್ ತೊಗೊಂಡು ಚರ್ಚೆ ಮಾಡೋಣ ತಿಳಿಯುವಂಗೆ. ಈಗ 5ರಿಂದ ಭಾಗವಾಗುವಿಕೆ.
5ರಿಂದ ಭಾಗ ಆಗ್ಬೇಕಂದ್ರೆ ಯಾವುದೇ ಸಂಖ್ಯೆಯ ಕೊನೆಯಲ್ಲಿ 5 ಅಥವಾ 0 ಇರಬೇಕು. 5 ಅಥವಾ 0 ಇತ್ತಂದ್ರೆ ಅವು 5ರಿಂದ ಭಾಗ ಆಗಿ ಹೋಗ್ತಾವೆ. ಬೇಕಾದಷ್ಟು ದೊಡ್ಡ ಸಂಖ್ಯೆ ಇರಲಿ, ಕೊನೆಯಲ್ಲಿ ಅದರ ಬಿಡಿ ಸ್ಥಾನದಲ್ಲಿ 0 ಅಥವಾ 5 ಇರಬೇಕು 5ರಿಂದ ಭಾಗ ಹೋಗ್ಬೇಕಂದ್ರೆ. ಇನ್ನು 2ರಿಂದ ಭಾಗವಾಗುವಿಕೆ. 2ರಿಂದ ಭಾಗವಾಗ ಹೋಗ್ಬೇಕಂದ್ರೆ ಕೊನೆಯ ಸ್ಥಾನದಲ್ಲಿ, ಯಾವುದೇ ಸಂಖ್ಯೆಯ ಕೊನೆಯ ಸ್ಥಾನದಲ್ಲಿ ಅಥವಾ ಬಿಡಿ ಸ್ಥಾನದಲ್ಲಿ 0, 2, 4, 6, 8 ಈ 5 ಸಂಖ್ಯೆಗಳಿದ್ದು ಅಂದ್ರೆ ಆರಾಮಾಗಿ ಅದು 2ರಿಂದ ಭಾಗ ಹೋಗ್ತೈತಿ. ಇನ್ನು 3ರಿಂದ ಭಾಗವಾಗುವಿಕೆ. 3ರಿಂದ ಯಾವ ರೀತಿ ಭಾಗ ಆಗ್ತೈತಿ ನೋಡೋಣ. ಯಾವುದಾದ್ರೂ ದೊಡ್ಡ ಸಂಖ್ಯೆ ಕೊಟ್ಟಾಗ 21, 27, 36, 34, 219 ಈ ಸಂಖ್ಯೆಗಳು 3ರಿಂದ ಭಾಗವಾಗುವವೇ? ಹೌದು, ಭಾಗವಾಗುವವು. 25, 37, 260 ಈ ಸಂಖ್ಯೆಗಳು 3ರಿಂದ ಭಾಗವಾಗುವವೇ? ಇಲ್ಲ. ಇದನ್ನು ಯಾವ ರೀತಿ ಕಂಡುಹಿಡಿಯೋದು? ಈಗ ನೋಡ್ರಿ, ಈಗ ನಾವು 21, 36, 54 ಮತ್ತು 219 ಇವುಗಳ ಅಂಕಿಗಳ ಮೊತ್ತವನ್ನು ನೋಡೋಣ. ಇಲ್ಲಿ ಏನಾದರೂ ವಿಶೇಷವನ್ನು ಗಮನಿಸಿದ್ದೀರಾ? 2 + 1 21ರೊಳಗೆ ಬಿಡಿ ಸಂಖ್ಯೆಗಳನ್ನು ತಗೋಬೇಕು. ಈಗ 21 ಸಂಖ್ಯೆಯಲ್ಲಿ 2 ಮತ್ತು 1 ಕೂಡಿಸ್ಬೇಕು. ಕೂಡಿಸಿದ್ರೆ ಎಷ್ಟು ಬಂತು? 3. ಈ 3 ಅನ್ನೋದು 3ರ ಮಗ್ಗಿಯೊಳಗೆ ನಿಶೇಷವಾಗಿ ಭಾಗ ಹೋಗಬೇಕು. ಅವಾಗ ಏನಾಗ್ತೈತಿ? ಇದು ಒಂದು ಭಾಜ್ಯ ಸಂಖ್ಯೆ ಆಗ್ತೈತಿ. ಯಾವುದು? 21. ಈಗ ಸೆಕೆಂಡ್ ಒನ್ ತಗೋರಿ, 36. 3 ಮತ್ತು 6ನ್ನು ಕೂಡಿಸಿದಾಗ ಬಿಡಿಯಾಗಿ ಕೂಡಿಸ್ಬೇಕು, ಬೇರೆ ಬೇರೆ ಮಾಡಿ ಕೂಡಿಸ್ಬೇಕು. 36ರಲ್ಲಿ 3 ಮತ್ತು 6ನ್ನು ಕೂಡಿಸಿದಾಗ ಅದರ ಮೊತ್ತ 9 ಬರ್ತೈತಿ. ಅದು ಕೂಡ 3ರ ಟೇಬಲ್ಸ್ ಒಳಗೆ ಬರ್ತೈತಿ. 3 3 9 ಅಂದರೆ ನಿಶೇಷವಾಗಿ ಭಾಗ ಹೋಗ್ತೈತಿ. ಅಂದಾಗ ಈ 36 ಅನ್ನೋದು 3ರಿಂದ ನಿಶೇಷವಾಗಿ ಭಾಗ ಹೋಗ್ತೈತಿ. ಇದು ಭಾಜ್ಯ ಸಂಖ್ಯೆ ಅಥವಾ ಇದು 3ರ ನಿಯಮ, 3ರಿಂದ ಭಾಗವಾಗುವಿಕೆಯ ನಿಯಮ ಅಂತ ಕಂಡುಹಿಡಿಬೋದು. ಈಗ ಅದೇ ರೀತಿಯಾಗಿ 54 ತಗೋರಿ, 5 ಮತ್ತು 4ನ್ನು ಕೂಡಿಸಿದಾಗ ಮೊತ್ತ 9 ಬರ್ತೈತಿ. ಇದು ಕೂಡ 3ರಿಂದ ನಿಶೇಷವಾಗಿ ಭಾಗ ಹೋಗ್ತೈತಿ. ಈ ರೀತಿಯಾಗಿ ನಾವು ಕಂಡುಹಿಡಿಬೇಕು. ಈಗ ಇಲ್ಲೊಂದು ಲಾಸ್ಟ್ ಕೊಟ್ಟಾರ ನೋಡ್ರಿ. ಆದ್ದರಿಂದ ಒಂದು ಸಂಖ್ಯೆಯ ಅಂಕಿಗಳ ಮೊತ್ತವು 3ರ ಗುಣಕವಾಗಿದ್ದರೆ, ಒಂದು ಸಂಖ್ಯೆಯ ಅಂಕಿಗಳ ಮೊತ್ತವು 3ರ ಗುಣಕವಾಗಿದ್ದರೆ ಆ ಸಂಖ್ಯೆಯು 3ರಿಂದ ಭಾಗವಾಗುವುದು. 7221 ಸಂಖ್ಯೆಯು 3ರಿಂದ ಭಾಗವಾಗುವುದೇ ಅಂತ ಕೇಳ್ಯಾರ. ಇದನ್ನು ಟೋಟಲ್ ಮಾಡ್ಕೊಳ್ಳಮ್ಮ. 7221.
7 + 2 + 2 + 1 ಇಷ್ಟನ್ನು ಕೂಡಿಸಿದಾಗ ಟೋಟಲ್ ಎಷ್ಟು ಬರ್ತೈತಿ? 12 ಬರ್ತೈತಿ. 7 2 9, 9 2 11, 11 + 1 12. 12ನ್ನು ನಾವು ಎಷ್ಟರಿಂದ ಭಾಗಿಸ್ಬೇಕು ಚೆಕ್ ಮಾಡೋಕೆ? 3ರಿಂದ. ಈಗ ನಾವು 12ನ್ನು 3ರಿಂದ ಡಿವೈಡ್ ಮಾಡಿದಾಗ ಉತ್ತರ ಎಷ್ಟು ಬರ್ತೈತಿ? ನಿಶೇಷವಾಗಿ ಭಾಗ ಹೋಗ್ತೈತಿ ಅದು 3ರಿಂದ. ಅಂದಾಗ ಇದು 7221 ಸಂಖ್ಯೆಯು 3ರಿಂದ ಭಾಗವಾಗುವುದು. ಈ ರೀತಿಯಾಗಿ ನಾವು ತಿಳ್ಕೊಬೇಕು. ನೆಕ್ಸ್ಟ್, 6ರಿಂದ ಭಾಗವಾಗುವಿಕೆ. ಯಾವುದೇ ಒಂದು ಸಂಖ್ಯೆಯನ್ನು ನಾವು 2 ಮತ್ತು 3ರಿಂದ ಭಾಗಿಸಿದಾಗ ಅದು ಭಾಗವಾಯಿತು ಅಂತಂದ್ರೆ, 2ರಿಂದ ಒಮ್ಮೆ ಮತ್ತು 3ರಿಂದ ಒಮ್ಮೆ ಆ ಸಂಖ್ಯೆ ಭಾಗವಾಯಿತು ಅಂತಂದ್ರೆ ಆ ಸಂಖ್ಯೆ ನಿಶೇಷವಾಗಿ 6ರಿಂದ ಕೂಡ ಭಾಗ ಹೋಗ್ತೈತಿ. ಈಗ ಒಂದು ಸಂಖ್ಯೆ ತಗೊಳ್ಳೋಣ, 36 ಒಂದು ಸಂಖ್ಯೆ ತಗೋತೀನಿ. 36 ತಗೋರಿ, ಇಲ್ಲ ಅಂದ್ರೆ 48 ತಗೊಳ್ಳೋಣ. 48 ತೊಗೊಂಡಾಗ ಇದನ್ನು ನಾವು ಫಸ್ಟಿಗೆ ಎದರಿಂದ ಡಿವೈಡ್ ಮಾಡ್ತೀನಿ? 2ರಿಂದ ಡಿವೈಡ್ ಮಾಡಿದಾಗ ಉತ್ತರ ಎಷ್ಟು ಬರ್ತೈತಿ? 24. ಇನ್ನು 48ನ್ನು ನಾವು 3ರಿಂದ ಕೂಡ ಭಾಗಿಸ್ಬೇಕು. 3ರಿಂದ ಭಾಗಿಸಿದಾಗ ಉತ್ತರ 16 ಬರ್ತೈತಿ. 16 ಮೂರಲೆ 48. ಇವೆರಡೂ ಕೂಡ, ಸಾರಿ, ಈ 48 ಅನ್ನೋದು 2ರಿಂದನೂ ಭಾಗ ಆಗ್ತೈತಿ, ಅದೇ ರೀತಿಯಾಗಿ 3ರಿಂದನೂ ನಿಶೇಷವಾಗಿ ಭಾಗ ಆಗ್ತೈತಿ. ಅಂದಾಗ ಆ ಸಂಖ್ಯೆ 48 ಅನ್ನೋದು ಈ ಸಂಖ್ಯೆ 6ರಿಂದ ಕೂಡ ಭಾಗವಾಗ್ತೈತಿ ಅಂತ ಅರ್ಥ. 6ರಿಂದನೂ ಕೂಡ ನಿಶೇಷವಾಗಿ ಭಾಗವಾಗುತ್ತದೆ. ತಿಳಿತಾ? ಇದು 6ರ ನಿಯಮ, 6ರಿಂದ ಭಾಗವಾಗುವಿಕೆಯ ನಿಯಮ. ನೋಡ್ರಿ, ದಪ್ಪ ಅಕ್ಷರದೊಳಗೆ 2 ಮತ್ತು 3 ಇವೆರಡರಿಂದಲೂ ಭಾಗವಾದರೆ ಅದು ಆ ಸಂಖ್ಯೆಯು 6ರಿಂದಲೂ ಕೂಡ ಭಾಗವಾಗ್ತೈತಿ. ಯಾವುದೇ ಒಂದು ಸಂಖ್ಯೆಯನ್ನು ನಾವು 2ರಿಂದ ಒಮ್ಮೆ ಮತ್ತು 3ರಿಂದ ಒಮ್ಮೆ ಭಾಗಿಸಿದಾಗ ಪೂರ್ತಿ ನಿಶೇಷವಾಗಿ ಭಾಗ ಹೋಗಬೇಕು. ಆವಾಗ ಆ ಸಂಖ್ಯೆಯು 6ರಿಂದ ಕೂಡ ಭಾಗವಾಗಿ ಹೋಗ್ತೈತಿ. ಈಗ 4ರಿಂದ ಭಾಗವಾಗುವಿಕೆ. ನೀವು ತಕ್ಷಣವೇ 4ರಿಂದ ಭಾಗವಾಗುವ 3 ಅಂಕಿಗಳನ್ನು ಅಥವಾ ಸಂಖ್ಯೆಗಳನ್ನು ಕೊಡಬಲ್ಲಿರಾ? ಅಂತಹ ಒಂದು ಸಂಖ್ಯೆ 212. ಅದೇ ರೀತಿಯಾಗಿ ನಾವು ಇನ್ನೊಂದೆರಡು ತಗೊಳ್ಳೋಣ ಅಂದ್ರೆ 224 ಒಂದು ಬರ್ತೈತಿ, 601 ಕೂಡ ಬರ್ತೈತಿ. 1901 ಉದಾಹರಣೆಯು 1936 ಆಗಿದೆ. 212ರಲ್ಲಿ 10 ಮತ್ತು ಬಿಡಿ ಸ್ಥಾನಗಳಲ್ಲಿರುವ ಅಂಕಿಗಳಿಂದಾದ ಸಂಖ್ಯೆಯನ್ನು ಗಮನಿಸಿ. ಲಾಸ್ಟ್ ಏನೈತಿ? 212ರೊಳಗೆ ಬಿಡಿ ಮತ್ತು 10ರಲ್ಲಿ 10ನೇ ಸ್ಥಾನದಲ್ಲಿ 12 ಅದ, 12 ಐತಿ. ನೆಕ್ಸ್ಟ್ ಮತ್ತು 4ರಿಂದ ಭಾಗವಾಗುತ್ತದೆ. ಈ 12 ಎಷ್ಟರಿಂದ ಭಾಗ ಹೋಗ್ತೈತಿ? 4ರಿಂದ ಭಾಗ ಹೋಗ್ತೈತಿ.
ಈ ರೀತಿ 3 ಅಥವಾ ಹೆಚ್ಚು ಅಂಕಿಗಳುಳ್ಳ ಒಂದು ಸಂಖ್ಯೆಯ ಕೊನೆಯ 2 ಅಂದರೆ 10 ಮತ್ತು ಬಿಡಿ ಸ್ಥಾನದಲ್ಲಿರುವಂತಹ ಅಂಕಿಗಳಿಂದಾದ ಸಂಖ್ಯೆಯು 4ರಿಂದ ಭಾಗವಾದರೆ ಆ ಸಂಖ್ಯೆಯು 4ರಿಂದ ಪೂರ್ತಿಯಾಗಿ ಭಾಗ ಆಗ್ತೈತಿ. ಎಷ್ಟೇ ದೊಡ್ಡ ಸಂಖ್ಯೆ ಕೊಟ್ಟರೂ ಕೂಡ ನಾವು ಕೊನೆಯಲ್ಲಿ ಬಿಡಿ ಸ್ಥಾನ ಮತ್ತು 10ರ ಸ್ಥಾನದಲ್ಲಿರುವಂತಹ 2 ಅಂಕಿಗಳನ್ನು ತಗೋಬೇಕು. ಆ ಅಂಕಿ 4ರಿಂದ ಭಾಗವಾಯಿತು ಅಂದ್ರೆ ಆ ಇಡೀ ಸಂಖ್ಯೆ 4ರಿಂದ ಭಾಗ ಆಗ್ತೈತಿ. ಇದು 4ರಿಂದ ಭಾಗವಾಗುವಿಕೆ ಆಯಿತು. ನೆಕ್ಸ್ಟ್ 8ರಿಂದ ಭಾಗವಾಗುವಿಕೆ. 1000, 2104, 1416 ಇವು 8ರಿಂದ ಭಾಗವಾಗುವವೇ? ಅವುಗಳು 8ರಿಂದ ಭಾಗವಾಗುವುದೆಂಬುದನ್ನು ನೀವು ಪರೀಕ್ಷಿಸಬಹುದು. ಇವುಗಳಲ್ಲಿ ಯಾವುದಾದರೂ ವಿನ್ಯಾಸವಿದೆಯೇ ಎಂದು ನೋಡೋಣ. ಯಾವ ರೀತಿ ಭಾಗ ಹೋಗ್ತೈತಿ ನೋಡೋಣ. 8ರಿಂದ ಅದರದ್ದು ಗುಣ ಏನೈತಿ ನೋಡೋಣ. ಈ ಸಂಖ್ಯೆಗಳ ಬಿಡಿ 10 ಮತ್ತು ಸಾವಿರದ ಏನಾಗಬೇಕು ತೆಗೆದು 100ರ ಸ್ಥಾನ, 100 ಸ್ಥಾನ, 100ರ ಸ್ಥಾನದಲ್ಲಿರುವ ಬರ್ಕೋರಿ ಹಂಗೆ 100ರ ಸ್ಥಾನಗಳಲ್ಲಿರುವ ಅಂಕಿಗಳನ್ನು ನೋಡಿ. ಅವುಗಳು ಕ್ರಮವಾಗಿ 0 0 0 ಮತ್ತು 104 ಮತ್ತು 416 ಅದಾವು. ಈ ಸಂಖ್ಯೆಗಳು 8ರಿಂದ ಭಾಗವಾಗುತ್ತವೆ. ಬಿಡಿ 10 ಮತ್ತು 100ರ ಸ್ಥಾನದಲ್ಲಿರುವ ಅಂಕಿಯ ಕೊನೆಯ 3 ಅಂಕಿಗಳಿಂದಾದ ಸಂಖ್ಯೆಯು 8ರಿಂದ ಭಾಗವಾಗುವಂತಹ ಇನ್ನೂ ಕೆಲವು ಸಂಖ್ಯೆಗಳನ್ನು ತೆಗೆದುಕೊಳ್ಳಿ. ಉದಾಹರಣೆಗೆ 9216. ಇವೆಲ್ಲ ಸಂಖ್ಯೆಗಳೇನಾಗ್ತಾವು? 8ರಿಂದ ಭಾಗವಾಗ್ತಾವೆ. ಯಾವ ರೀತಿ ನೋಡ್ಬೇಕಂದ್ರೆ ಬಿಡಿ 10 ಮತ್ತು 100ರ ಸ್ಥಾನದಲ್ಲಿರುವ ಅಂಕಿಗಳನ್ನು ತಗೋಬೇಕು. 3 ಸ್ಥಾನಗಳಲ್ಲಿರುವ ಅಂಕಿಗಳ ಸಂಖ್ಯೆಯು 8ರಿಂದ ಭಾಗವಾಗಿ ಪೂರ್ತಿಯಾಗಿ ಭಾಗವಾಯಿತು ಅಂದ್ರೆ ಅವಾಗ ಏನಾಗ್ತೈತಿ? 4ರಿಂದ ಇಡೀ ಸಂಖ್ಯೆ ಭಾಗವಾಗ್ತೈತಿ. ಇನ್ನೂ ಒಂದು ನೋಡ್ರಿ, 4 ಅಥವಾ ಹೆಚ್ಚು ಅಂಕಿಗಳ ದಪ್ಪ ಅಕ್ಷರದಲ್ಲಿರುವಂಥದ್ದನ್ನು ನೋಡ್ರಿ. 4 ಅಥವಾ ಹೆಚ್ಚು ಅಂಕಿಗಳಿಂದಾದ ಸಂಖ್ಯೆಗಳ ಕೊನೆಯ 3 ಅಂಕಿಗಳಿಂದ ಉಂಟಾಗುವ ಸಂಖ್ಯೆಯು 8ರಿಂದ ಭಾಗವಾದರೆ ಆ ಸಂಖ್ಯೆಗಳು 4ರಿಂದ ಭಾಗವಾಗುವವು. ಇನ್ನೊಂದು ರೂಲು ಐತಿ ನೋಡ್ರಿ. 4 ಅಥವಾ ಹೆಚ್ಚು ಅಂಕಿಗಳಿಂದಾದ ಸಂಖ್ಯೆಗಳ ಕೊನೆಯ 3 ಅಂಕಿಗಳಿಂದ ಉಂಟಾಗುವ ಸಂಖ್ಯೆಯು 8ರಿಂದ ಭಾಗವಾದರೆ ಆ ಸಂಖ್ಯೆಯು 8ರಿಂದ ಭಾಗವಾಗುವುದು. ಅದನ್ನೇ ಈ ವ್ಯಾಖ್ಯದಲ್ಲಿ ಕೊಟ್ಟಾರೆ. 7312 ಸಂಖ್ಯೆಯು 8ರಿಂದ ಭಾಗವಾಗುವುದೇ ನೋಡೋಣ. ಕೊನೆಯ 3 ಸ್ಥಾನದಲ್ಲಿರುವ ಅಂಕಿಗಳನ್ನು ತಗೋರಿ. ಬಿಡಿ ಸ್ಥಾನದೊಳಗೆ 2, 10ರ ಸ್ಥಾನದೊಳಗೆ 1 ಮತ್ತು 100ರ ಸ್ಥಾನದಲ್ಲಿ 5 ಐದು ಐತಿ. ಇಷ್ಟು ಸೇರಿ ಎಷ್ಟಾಯಿತು? 512 ಅಂತ ಓದ್ತೀವಿ ನಾವು. ಈ ಸಂಖ್ಯೆ 8ರಿಂದ ಭಾಗವಾಗಬೇಕು. ಈ ಸಂಖ್ಯೆ ಆರಾಮಾಗಿ 8ರಿಂದ ಭಾಗವಾಗ್ತೈತಿ. 8 ಆರ್ಲೆ 48, 3 ಉಳಿತು, 8 ನಾಲ್ಕಲೆ 32, 8 62ಲೆ, 8 64ಲೆ, ಸಾರಿ, 8 64ಲೆ. ಇದನ್ನು ಮಾಡಿ ನೋಡೋಣ. ಕೊನೆಯಲ್ಲಿ ಯಾವುದಾವು? 512. ಈ ಸಂಖ್ಯೆ 8ರಿಂದ ಭಾಗಬೇಕು. 8ರಿಂದ ಭಾಗ ಆದಾಗ 64 ಬರ್ತೈತಿ ಉತ್ತರ. ಈ 64 ಇದು ಈ 512 ಏನು ಸಂಖ್ಯೆ ಭಾಗ ಹೋಯ್ತಲ್ಲ, ಇಲ್ಲಿ 7300, ಸಾರಿ, 73,512ರಲ್ಲಿ 512 ಏನೈತಿ ಅದು 8ರಿಂದ ಭಾಗವಾಯಿತು. ಅಂದಾಗ ಈ ಇಡೀ ಸಂಖ್ಯೆ 73,512 ಕೂಡ, ಇಡೀ ಸಂಖ್ಯೆನೂ ಕೂಡ 8ರಿಂದ ಭಾಗವಾಗ್ತೈತಿ. ಈಗ 9ರಿಂದ ಭಾಗವಾಗುವಿಕೆಯ ನಿಯಮವನ್ನು ನೋಡೋಣ. 9ರ ಗುಣಕಗಳು ನೋಡ್ಕೊರಿ. 9, 18, 27, 36, 45, 54 ಇವೆಲ್ಲ ಏನಿವು 9ರಿಂದ ಭಾಗವಾಗುವ ಅಂಕಿಗಳು. ಅದರ ಜೊತೆಗೆ 4608, 5289 ಇಂತಹ ಅನೇಕ ಅನೇಕ ಸಂಖ್ಯೆಗಳು ಅದಾವು. 9ರ ಗುಣಕಗಳದಾವು ಇವೆಲ್ಲ. ಈ ಸಂಖ್ಯೆಗಳ ಅಂಕಿಗಳನ್ನು ಕೂಡಿದಾಗ ಯಾವುದಾದರೂ ವಿನ್ಯಾಸವು ಕಂಡುಬರುವುದೇ ಅಂತ ನೋಡೋಣ. 9 ಅಂತೂ 9 ಒಂದಲೇ 9 ಹೋಗ್ತೈತಿ. 9 ಎರಡಲೆ 18 ಏನೈತಲ್ಲ, ಆ ಎರಡು ಸಂಖ್ಯೆಗಳನ್ನು ಕೂಡ್ರಿ. 1 + 8 ಕೂಡಿಸಿದಾಗ 9, ಮತ್ತು 27 ಮುಂದಿಂದು 2 + 7 ಅದು ಕೂಡಿದಾಗ 9, 3 + 6 ಅದನ್ನು ಕೂಡಿದಾಗ ಅವರು 0 ಕೊಟ್ಟಾರ. 2 + 7 ಕೂಡಿದಾಗ 0 ಅಂತ ಕೊಟ್ಟಾರ, ಅದು ರಾಂಗ್ ಆಗೈತಿ. 3 + 6 ಅದು ಕೂಡ 9. ಹಿಂಗೆ ಆ 9ರ ಗುಣಕಗಳನ್ನು ಎಲ್ಲ ಸಂಖ್ಯೆಗಳನ್ನು ಕೂಡಿದಾಗ ಅದು ಮತ್ತು 9 ಬರಾಕ್ತೈತಿ. ಅದ್ರ ಜೊತೆಗೆ ಮುಂದೆ ನೋಡ್ರಿ, ಇವು ದೊಡ್ಡ ದೊಡ್ಡ ಸಂಖ್ಯೆಗಳು. ಒಂದು ಸಂಖ್ಯೆ ತಗೊಳ್ಳೋಣ, ಇಲ್ಲಿ ದೊಡ್ಡ ಸಂಖ್ಯೆ ತಗೊಳ್ಳೋಣ. ಇದು 4608 ಐತಿ. 4608 ಅದನ್ನು ಬಿಡಿ ಬಿಡಿಯಾಗಿ ಇಟ್ಟು ಅವುಗಳನ್ನೆಲ್ಲ ಕೂಡಬೇಕು, ಆ ಅಂಕಿಗಳನ್ನು ಕೂಡಬೇಕು. 4 + 6 + 0 + 8 ಇವುಗಳನ್ನೆಲ್ಲ ಕೂಡಿಸಿದಾಗ ಎಷ್ಟು ಬರ್ತೈತಿ? 18 ಬರ್ತೈತಿ. 18 ಮತ್ತು 9ರಿಂದ ಭಾಗ ಹೋಗ್ತದಲ್ಲ, ಆ ಎಲ್ಲ ಸಂಖ್ಯೆಗಳನ್ನು ಕೂಡಿದಾಗ ಅದು 9ರ ಭಾಜಕ ಸಂಖ್ಯೆ ಸಣ್ಣದು ಬರ್ತೈತಿ ಕೂಡಿಸಿದಾಗ. ಅದು 9ರ ಭಾಜಕ ಇತ್ತು ಅಂದ್ರೆ ಆ ಇಡೀ ಸಂಖ್ಯೆ ಏನಾಗ್ತೈತಿ? 9ರಿಂದ ಭಾಗವಾಗ್ತೈತಿ. ತಿಳಿತಲ್ಲ? ಈ ಎಲ್ಲ ಮೊತ್ತಗಳು 9ರಿಂದ ಭಾಗವಾಗುವುದು. ಈಗ ಮ್ಯಾಲಿನ ಎಲ್ಲ ಕೂಡ್ಸೈತಲ್ಲ, ಅವೆಲ್ಲ ಸಂಖ್ಯೆಗಳು ಕೂಡ 9ರಿಂದ ಭಾಗವಾಗ್ತಾವೆ. ದೊಡ್ಡ ದೊಡ್ಡ ಸಂಖ್ಯೆಗಳನ್ನು ಈ ರೀತಿಯಾಗಿ ಬಿಡಿ ಬಿಡಿ ಸ್ಥಾನದಲ್ಲಿಟ್ಟು ಕೂಡಿಸ್ಬೇಕು. ಕೂಡಿಸಿದಾಗ ಬಂದಂತಹ ಉತ್ತರ ಮತ್ತು 9ರಿಂದ ಭಾಗವಾಗಬೇಕು. ಅದು ಕೂಡ ಕೂಡಿದ ಉತ್ತರ ಕೂಡ 9ರ ಗುಣಕವಾಗಿರಬೇಕು. ಅಂದಾಗ ಆ ಇಡೀ ಸಂಖ್ಯೆ 9ರಿಂದ ಭಾಗ ಹೋಗ್ತೈತಿ. ಇದು ಕೆಳಗೆ ಲಾಸ್ಟ್ ಲೈನ್ ಕೊಟ್ಟಾರ ನೋಡ್ರಿ, 758 ಈ ಸಂಖ್ಯೆಯು 9ರಿಂದ ಭಾಗವಾಗುವುದೇ ಅಂತ ಕೊಟ್ಟಾರ. ಅವುಗಳನ್ನು ಕೂಡಿಸ್ಕೋರಿ. 7 + 5 + 8 ಎಲ್ಲ ಸೇರಿಸಿದ್ರೆ ಎಷ್ಟಾಗ್ತೈತಿ? 20 ಆಕೈತಿ. 20 9ರಿಂದ ಭಾಗವಾಗಂಗಿಲ್ಲ, ಅದು 9ರ ಗುಣಕ ಅಲ್ಲ. ಅದಕ್ಕೋಸ್ಕರ 758 ಇದು 9ರಿಂದ ಭಾಗವಾಗಂಗಿಲ್ಲ. ಇಷ್ಟನ್ನು ನೆನ್ಪಿಟ್ಕೋಬೇಕು ನಾವು. ನೆಕ್ಸ್ಟ್ ಅದು ಇದು 758 9ರಿಂದ ಭಾಗವಾಗಂಗಿಲ್ಲ. 758 ಯಾಕೆ ಇಲ್ಲಿ ಕೊಟ್ಟಾರ ನೋಡ್ರಿ, ನಾನು ಬಾಯಿಂದ ಹೇಳದೆ ಅವರು ಲೆಕ್ಕನೇ ಕೊಟ್ಬಿಟ್ಟಾರ. ಮೂರು ಅಂಕಿಗಳನ್ನು ಕೂಡಿಸಿದಾಗ ಬಿಡಿ ಅಂಕಿಗಳನ್ನು 20 ಬರ್ತೈತಿ, ಅದು 9ರಿಂದ ಭಾಗವಾಗುವುದಿಲ್ಲ. ಈ ಎಲ್ಲ ಅವಲೋಕನಗಳ ಆಧಾರದಿಂದ ನಾವು ಹೇಳಬಹುದೇನೆಂದರೆ, ಒಂದು ಸಂಖ್ಯೆಯ ಅಂಕಿಗಳ ಮೊತ್ತವು 9ರಿಂದ ಭಾಗವಾದರೆ ಆ ಸಂಖ್ಯೆಯು 9ರಿಂದ ಭಾಗವಾಗುತ್ತದೆ. ಒಂದು ದೊಡ್ಡ ಸಂಖ್ಯೆ ಕೊಟ್ಟರು ಅಂತಂದರೆ ಎಕ್ಸಾಮ್ನಾಗ ಆ ಎಲ್ಲ ಸಂಖ್ಯೆಗಳನ್ನು ನಾವು ಕೂಡಿಸ್ಬೇಕು, ಬಿಡಿ ಬಿಡಿ ಅಂಕಿಗಳನ್ನು ಕೂಡಿಸ್ಬೇಕು. ಬಂದಂತಹ ಉತ್ತರ ಕೂಡ 9ರ ಭಾಜಕವಾಗಬೇಕು. ಅಂದಾಗ ಮಾತ್ರ ಆ ಇಡೀ ಸಂಖ್ಯೆ 9ರಿಂದ ಭಾಗವಾಗ್ತೈತಿ. ನೆಕ್ಸ್ಟ್ 11ರಿಂದ ಭಾಗವಾಗುವಿಕೆ. 308, 1331 ಮತ್ತು 61,809 ಈ ಸಂಖ್ಯೆಗಳೆಲ್ಲವೂ 11ರಿಂದ ಭಾಗವಾಗುತ್ತವೆ. ಈ ಸಂಖ್ಯೆಗಳ ಅಂಕಿಗಳನ್ನು ಒಂದು ಕೋಷ್ಟಕದಲ್ಲಿ ಬರೆದು ಯಾವುದಾದರೂ ವಿನ್ಯಾಸಗಳು ದೊರೆಯಬಹುದೇ ನೋಡೋಣ. ಅಂದ್ರೆ 11ರಿಂದ ಭಾಗವಾಗಕ್ಕೆ ಯಾವುದಾದ್ರೂ ಟ್ರಿಕ್ಸ್ ಅದ ಏನಂತ ಹೇಳಿ ನೋಡೋಣ ಅಂತ ಕೊಟ್ಟಾರ. ಇಲ್ಲಿನೂ ಕೂಡ ಇಲ್ಲಿ ನೋಡ್ರಿ, ಮೊದಲನೇ ಆ ಟೇಬಲ್ದ ಮೊದಲನೇ ಕಾಲಮ್ ಒಳಗೆ ಏನು ಕೊಟ್ಟಾರ? ಸಂಖ್ಯೆಗಳನ್ನು ಕೊಟ್ಟಾರ. ನೆಕ್ಸ್ಟ್ ಎರಡನೇ ಕಾಲಮ್ದಲ್ಲಿ ಬಲಬದಿಯಿಂದ ಬೆಸ ಸ್ಥಾನಗಳಲ್ಲಿನ ಅಂಕಿಗಳ ಮೊತ್ತ, ಈ ಕಡೆನೂ ಕೂಡ ಬಲಬದಿಯಿಂದ ಸಮಸ್ಥಾನಗಳಲ್ಲಿನ ಅಂಕಿಗಳ ಮೊತ್ತ. ಬೆಸ ಸಂಖ್ಯೆ ಬೆಸ ಸ್ಥಾನಗಳಲ್ಲಿ ಅಂತಂದ್ರೆ 308ರೊಳಗೆ ಬಿಡಿ ಸಂಖ್ಯೆ ಫಸ್ಟ್ ಬರ್ಕೋತೀವಿ, ಬಿಡಿ ಸಂಖ್ಯೆಯನ್ನು ಫಸ್ಟಿಗೆ ಬರ್ಕೋತೀವಿ. ಹಾಂ, ಬಿಡಿ ಸಂಖ್ಯೆ ಯಾವುದೈತಿ? 8 ಐತಿ, ಅದು ಬೆಸ ಸ್ಥಾನ, ಒಂದನೇ ಸ್ಥಾನ ಅಲ್ಲ ಅದು. ಆ ಬಲಬದಿಯಿಂದ ಹೇಳ್ಯಾರ, ಅದು ಒಂದನೇ ಸ್ಥಾನ. 0ಯನ್ನು ಬಿಡಬೇಕು, ಪ್ಲಸ್ 3 ಬರ್ಕೋರಿ, ಅದು ಕೂಡ ಬೆಸ ಸ್ಥಾನದಲ್ಲೇ ಐತಿ. ಎರಡನ್ನು ಸೇರಿಸಿದಾಗ ಎಷ್ಟು ಬಂತು? 11 ಬಂತು. ಮತ್ತು ಬಲಬದಿಯಿಂದ ಸಮಸ್ಥಾನಗಳಲ್ಲಿನ ಅಂಕಿಗಳ ಮೊತ್ತ ಅಂತಂದ್ರೆ 308ರಲ್ಲಿ ಸಮಸ್ಥಾನ ಅಂದ್ರೆ 10ನೇ ಸ್ಥಾನ, 10ರ ಸ್ಥಾನ ಬೆಲೆ ಒಂದೇ ಬರ್ತೈತಿ, ಅದು 0 ಐತಿ ಅಲ್ಲಿ, ಅದು ಮೊತ್ತ 0ನೇ ಬರ್ತೈತಿ. ಹೀಗಾಗಿ ಇವೆರಡನ್ನು ಮತ್ತೆ ಮೈನಸ್ ಮಾಡ್ಕೋಬೇಕು. 11 - 0 = 11. ಇದೇನಾಕೈತಿ? 9ರಿಂದ ಭಾಗವಾಗ್ತೈತಿ. ತಿಳಿತು? ಇದು 308 ಅನ್ನೋದು 9ರಿಂದ ಭಾಗವಾಗ್ತೈತಿ. ಇನ್ನು 1331, 1331 ನೋಡೋಣ. ಇದರಲ್ಲಿ ಬಿಡಿ ಸ್ಥಾನ 1, ಬಿಡಿ ಸ್ಥಾನ ಮತ್ತು ಅದು ಬೆಸ ಸ್ಥಾನ ಐತಿ. ಇದು ಬೆಸ ಸ್ಥಾನ 1 3 ಏನದ 1 3 ನೂರರ ಸ್ಥಾನದಲ್ಲಿರುವಂತಹ 3ನ್ನು ತಗೋಬೇಕು. ಇಲ್ಲಿ ನಾವು ಬಿಡಿ ಸ್ಥಾನ ಮತ್ತು ನೂರರ ಸ್ಥಾನ ತಗೊಂಡೈತಿ. 1 3 = 4 ಆಯಿತು. ಹಾಗೆ ಸಮಸ್ಥಾನಗಳಲ್ಲಿ ಫಸ್ಟಿಗೆ 3 ಐತಿ, ಇಲ್ಲಿ ಒಂದರ ಪಕ್ಕಕ್ಕೆ 3 ಐತಿ ಮತ್ತು ಫಸ್ಟಿಗೆ 1 1 ಐತಿ. ಇವೆರಡನ್ನು ಕೂಡಿಸಿದಾಗ ಕೂಡ 4 ಬರ್ತೈತಿ. ಇವೆರಡನ್ನು ನಾವು ಮೈನಸ್ ಮಾಡಬೇಕು. ಮೊದಲಿಗೆ ಇದನ್ನು ತಗೋಬೇಕು, ಆಮೇಲೆ ಇದನ್ನು ತಗೋಬೇಕು. 4 - 4 ಎಷ್ಟಾಯಿತು? 0. ಈ ರೀತಿಯಾಗಿ ನಾವು ದೊಡ್ಡ ದೊಡ್ಡ ಸಂಖ್ಯೆಗಳನ್ನು ಕೊಟ್ಟಾಗ ಈ ರೀತಿಯಾಗಿ 11ರಿಂದ ಭಾಗ ಹೋಗ್ತದೆ ಇಲ್ಲ ಅಂತ ಹೇಳಿ ನಾವು ಚೆಕ್ ಮಾಡ್ಕೋಬೇಕು. ಅದಾದಮೇಲೆ ಪ್ರತಿ ಸಂದರ್ಭದಲ್ಲೂ ವ್ಯತ್ಯಾಸವು 0 ಅಥವಾ 11ರಿಂದ ಭಾಗವಾಗುವುದು ಎಂಬುದನ್ನು ನಾವು ಗಮನಿಸಬಹುದು. ಅದಲ್ಲದೆ ಈ ಎಲ್ಲ ಸಂಖ್ಯೆಗಳೂ 11ರಿಂದ ಭಾಗವಾಗುತ್ತದೆ. ಸಂಖ್ಯೆ 5081ರಲ್ಲಿ ಅಂಕಿಗಳ ಮೊತ್ತಗಳ ವ್ಯತ್ಯಾಸವು 5 + 8 - 1 + 0. 5 + 8 ಏನದಾವು ಅವು ಸಮಸ್ಥಾನದೊಳಗದಾವು, 1 + 0 ಬೆಸ ಸ್ಥಾನದಲ್ಲದಾವು. ಅವೆರಡನ್ನೂ ಮೈನಸ್ ಮಾಡಿದಾಗ 12 ದೊರೀತೈತಿ. ಇದು 11ರಿಂದ ಭಾಗವಾಗುವುದಿಲ್ಲ. ಸಂಖ್ಯೆ 5081 ಕೂಡ 5081 ಕೂಡ 11ರಿಂದ ಭಾಗವಾಗುವ ಸಂಖ್ಯೆ ಅಲ್ಲ. ತಿಳಿತಾ? ಬಂದಂತಹ ಉತ್ತರ ಅದು 0 ಆಗಿರಬೇಕು, ಇಲ್ಲಾಂದ್ರೆ 11ರಿಂದ ಭಾಗವಾಗಬೇಕು. ಹೀಗೆ 11ರಿಂದ ಭಾಗವಾಗುವಿಕೆಯನ್ನು ಪರೀಕ್ಷಿಸುವ ನಿಯಮವೇನೆಂದರೆ, ಒಂದು ಸಂಖ್ಯೆಯ ಬಲಬದಿಯಿಂದ ಬೆಸಸ್ಥಾನಗಳಲ್ಲಿರುವ ಅಂಕಿಗಳ ಮೊತ್ತ ಮತ್ತು ಸಮಸ್ಥಾನಗಳಲ್ಲಿರುವ ಅಂಕಿಗಳ ಮೊತ್ತಗಳ ನಡುವಿನ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ. ಆ ವ್ಯತ್ಯಾಸವು 0 ಅಥವಾ 11ರಿಂದ ಭಾಗವಾಗುವ ಸಂಖ್ಯೆಯಾಗಿದ್ದರೆ ಆ ಸಂಖ್ಯೆಯು 11ರಿಂದ ಭಾಗವಾಗುತ್ತದೆ. ಇಲ್ಲಿಗೆ ಇದರದ್ದು ಭಾಜಕ ನಿಯಮ, ಭಾಗವಾಗುವಿಕೆಯ ನಿಯಮಗಳ ಬಗ್ಗೆ ನೋಡ್ಕೊಂಡ್ವಿ. ಎಲ್ಲಿಂದ 10 5ನ್ನು ಫಸ್ಟಿಗೆ 10ರಿಂದ ಸ್ಟಾರ್ಟ್ ಮಾಡಿತ್ತು. 10 5 2 3 4 5 6 7 ಬಂದಿಲ್ಲೇನ, 7 8 ಏಳಿಲ್ಲ, 8 9.
ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಅಭ್ಯಾಸ 3.3 ನೋಡ್ತೀನಿ ನಾನು. ಭಾಳ ಟಫ್ ಇತ್ತಂದ್ರೆ ಬಿಡಿಸೋಣ, ಇಲ್ಲ ಅಂದರೆ ಈ ಪ್ರಾಬ್ಲಮ್ಸ್ಗಳನ್ನು ನೀವೇ ಬಿಡಿಸ್ರಿ. ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಜೊತೆ, ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿರಿ. ಯಾರಾದರೂ TET ಓದೋರು, CET ಓದ್ತಿದ್ರು ಅಂತಂದ್ರೆ ಬೇಸಿಕ್ ಸ್ವಲ್ಪ ಬೇಕು ಅನ್ನೋರು ಈ ವಿಡಿಯೋಸ್ಗಳನ್ನು ಶೇರ್ ಮಾಡ್ಕೋರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಚಾನಲನ್ನು. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.